ನಮಸ್ಕಾರ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ. ಮೊದಲು ಅಮ್ಮನ ತೋರಿಸೋದ್ರಿಂದ ನಾನು ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ಇವತ್ತು ನನ್ನ ಮೊಮ್ಮಗನ ಬರ್ತಡೇ ಐತಿ. ಇದು ಐದನೇ ವರ್ಷ. ಫಸ್ಟ್ನೇ ವರ್ಷ ನಂದಗಡದಾಗ, ಎರಡನೇ ವರ್ಷ ಅಲ್ಲಿ ಒಂದು ತೋಟದಾಗಿದ್ವಿ ಮನೆ ರೆಡಿ ಆಗೋ ತನಕ. ಮೂರನೇ ವರ್ಷ ಈ ಮನ್ಯಾಗ ಆತು, ನಾಲ್ಕನೇ ವರ್ಷನೂ ಇಲ್ಲೇ ಆತು. ಇದು ಐದನೇ ವರ್ಷ ಅಲ್ಲಪ್ಪ?
ಹ್ಮ್ ನಾಲ್ಕನೇ
ಹಾಂ, ಮೂರು ಹೋಗಿ ನಾಲ್ಕನೇ ವರ್ಷ, ನಾಲ್ಕು ಮುಗಿದ ಐದರಾಗ ಬಿತ್ತ. ನಾ ನಾಲ್ಕು ಬಿದ್ರೆ ಐದು ವರ್ಷ ಐದರಾಗ ಬಿತ್ತು.
ನಾಲ್ಕು ಮುಗಿದ ಐದು ಆಗ್ಬೇಕು.
ನನ್ನ ಮೊಮ್ಮಗ ಎಲ್ಲರಿಗೂ ನಿಮ್ದು ಆಶೀರ್ವಾದ ಬೇಕು, ತಾಯಿ ಅನುಗ್ರಹ ಬೇಕು. ಯಾಕೆ ಇದನ್ನು ಹೇಳಾಕತ್ತೀವಿ ಅಂದ್ರೆ ಮಧ್ಯಾಹ್ನ ಎಲ್ಲರೂ ನಿದ್ದೆ ಮಾಡೋರು. ಮಗಂದ ಬರ್ತಡೇ ಸಂಬಂಧ ನೋಡು ಏನು ಮಾಡಾಕ್ತೀವ.
ಕೊತ್ತಂಬರಿ ಸೊಸತಿದ್ದೆ ರೀ, ಇಟ್ಟೋತನ ಪಲಾವ್ಗೆಲ್ಲ ಹೆಚ್ಚು ಕೊಟ್ಟಿವ್ರಿ. ಎಲ್ಲ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಮತ್ತೆ ಕ್ಲೀನ್ ಮಾಡಿಲ್ಲ ಅದು ಬೈತಾರ್ರಿ.
ಹ್ಞೂ ಹ್ಞೂ ಓಕೆ. ಇಲ್ಲ ಇಲ್ಲ, ಬೈತಾರಂತೆ ಮಾಡೋಂಗಿಲ್ಲ. ಯಾಕಂದ್ರೆ ಮಾಡೋದ್ರಾಗ ಏರುಪೇರು ಆತಂದ್ರೆ ಬೈತಿರ್ತಾರೆ.
ಅಲ್ರಿ, ಇವ್ರು ನಮಗ್ ಕಮೆಂಟ್ ಹಾಕೋರು ನೀವು ಕ್ಲೀನ್ ಇಟ್ಟಿಲ್ಲ.
ಕಮೆಂಟ್ ಹಾಕೋರು ಅವ್ರು ಎಲ್ಲ ನಿಮ್ಮನ್ನ ಏಳಿಗೆ ಹತ್ತು ಸಾವಿರ ಅಂತ ಹೇಳಿದ್ನಿಲ್ಲ ನೋಡು, ಅವ್ರದ್ದು ಹಂಚಿಕಿದ್ದಲ್ಲೇ ಮನೆ ಎಲ್ಲ ಕ್ಲೀನ್ ಇಟ್ಟು ಹೆಂಗೆ ಕೆಲಸ ಮಾಡಾಕತ್ತೀರಿ.
ಹಾ ರೀ, ಅವ್ರ ಅಂಜಿಕೆಗೆ ನಾವು ಕ್ಲೀನ್.
ಹಾಂ ಮಮ್ಮಿ ರೀ, ನಿಮ್ಮ ಬರ್ತಡೇ ಬಾಯಿಗೆ ಅರ್ಬಿ ಹಾಕಿರಿಲ್ಲ?
ನಮ್ಮ ಬಣ್ಣೆ ಬಾಯಿಗೆ ಅರ್ವಿ ಹಾಕಿಲ್ರಿ ಜಳಕ.
ಹಾಂ, ಮುಂಜಾನೆ ಒಂದು ಹಾಕಿದ್ದ, ಈಗ ಕಳ್ದಾರ ಇಲ್ಲೇ ಒಗದಾರ ನೋಡ್ರಿ. ಈ ಸದ್ಯ ಹಾಕ್ತೀವಿ. ಇವ್ರು ಯಜಮಾನ್ರು ಏನು ಮಾಡಾಕತ್ತಾರೆ? ಯಾಕಂದ್ರೆ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ತನಕ ನೋಡ್ರಿ ಟೈಮ.
ಬೆಳಗ್ಗೆಯಿಂದ ನಮ್ ಡ್ಯೂಟಿ ಆಗೈತ್ರಿ. ನಮ್ಮ ಮಗ ಹೋಳಿಗೆ ಅಡಿಗೆ ಮಾಡೀವಿ.
ಹಾಂ, ಇವ್ರು ನೋಡ್ರಿ ಈ ಎಲ್ಲ ಮಂದಿ ಬರೋರ್ದಾರಂತ ಇದನ್ನು ತೊಳೆದು.
ಮಾಮ ವಾವ್, ಪಲಾವ್ ಆತ್ ನಮ್ದು.
ಆಗಲಿ ಆಗಲಿ ಬರಾಕತ್ತೀವಿ.
ಪಲಾವ್ ಆಗತ್ ಕರೆ, ಪಲಾವ್ ಲಾಗ್ ಮಾಡ್ರಿ ಇಲ್ಲೇ ಅದಾರ.
ಅಲ್ಲಿ ನೋಡ್ರಿ ಪಲಾವ್ ಪಲಾವ್ ಆಗೈತಿ, ಲಾಗಿಗೆ ಬರ್ರಿ ಅಂತ ಕರ್ಯಾಕತ್ತಾರ ಎಲ್ಲರೂ. ನಾಳೆ ನಾಳೆನ ಎಷ್ಟೊತ್ತಿಗೆಪ್ಪ ಇವತ್ತು ರಾತ್ರಿ? ಸಂಜೆ ಆರು ಗಂಟೆ ಏಳು ಗಂಟೆಗೆ ನಮ್ಮ ಮಗನ ಬರ್ಡೇಗೆ ಎಲ್ಲರೂ ಬರ್ರಿ ಎಂದ್ರಿ. ಮ್ಯಾಗ ಹೊಂಟಿ ನಾನು. ನನ್ನ ಮಗ ಮಸ್ತ್ ತನ್ನ ಕೈಯಾರ ಮದುವೆಯಾಗೂ ಅವನ ಮಾಡಿದ್ದ, ಅದಕ್ಕೆ ತನ್ನ ಕೈಯಾರೆ ಪಲಾವ್ ಮಾಡಾಕತ್ತಾನು. ಲಾಗ್ ಮಾಡ್ಕೊಂಬರ್ತೀನಿ ಬರ್ರಿ. ನಾನು ಮೊಣಕಾಲು ಹತ್ತಾಕ ಬರೋದಿಲ್ಲಪ್ಪ ಅಂದ್ರೆ ಕೇಳೋದಿಲ್ಲ. ಯವ್ ನೀನ ಮಾಡ್ಯವ ಲಾಗ್ ಚಂದ ಮಾಡ್ತೀನಿ, ಅಡ್ಗ್ಯಾಡ್ಸಂಗಿಲ್ಲ ಹಿಡಿತಿ ಅಂತಾರೆ. ಯಾವ್ದಾರ ಹುಡುಗರ ಕೈಯಾಗ ಕೊಡ್ರಪ್ಪ ಅಂದ್ರೆ ಬ್ಯಾಡ ಮಂದಿ ಎಲ್ಲ ನಿನ್ನ ಇಷ್ಟಪಡ್ತಾರೋ, ನೀನ ಮಾಡಬೇಕು ನೀನ ಮಾಡಬೇಕು ಅಂತಾರೆ. ಹೌದೇನ್ರಪ್ಪ? ಹಾಂ ನೋಡ್ರಿ, ಬರೋಬ್ಬರಿ ಲೆಂಡಣಂಗ್
ಬರೀ ಪಲಾವ್ ಮಾಡು.
ಮಗನ ಪಲಾವ್ಗೆ ಬರ್ರಿ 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 ಬರ್ತಾರೆ.
ಸದ್ಯಕ್ಕೆ ಪಲಾವ್ ತಿನ್ನಾಕ ಬರ್ರಿ ಎಲ್ಲಾರು.
ಮದುವೆಯಾಗ ನೀನ ಮಾಡಿಪ್ಪ, ಮದುವೆ ಅವನ ಮದುವೆಯಾಗೂ ನೀನ ಮಾಡಿ ಪಲಾವ,
ಅವನ ಮದ್ ಅಲ್ಲ, ಅವ್ನು ಹುಟ್ಟಿದಂಗ ಮಾಡೀನಿ. ಅರುಣನ ಮದುವೆ ಮಾಡೀನಿ,
ಅರುಣ್ ಮದುವೆಯಾಗೂ ಪಲಾವ್ ನಿಂದ.
ರಾಯಣ್ಣನ ಮದುವೆ ಆಗೋಣ ಅಂದ.
ಏಪ್ಪ ರಾಯನ್ ಮದುವೆ ದೊಡ್ಡ ಗ್ರ್ಯಾಂಡ್ ಆಗಿ ಇದ್ರಾಗ ಹೇಳ್ತೀನಿ, ಎಲ್ಲಿದ್ದಲ್ಲಿಂದ ಬಂದು ಎಲ್ಲರೂ ನೋಡಿ.
ಬಿರಿಯಾನಿ ಮಾಡಿಸ್ತೀವಿ ಯಾವಾಗ ನಾವು. ಬಿರಿಯಾನಿ ಮಾಡ್ತಾರ ಇಲ್ಲಿ.
ಬಿರಿಯಾನಿ
ಹಾಂ,
ಏ ಬಿರಿಯಾನಿ ಇಲ್ಲ, pulao only veg.
ಬಿರಿಯಾನಿ ಪಲಾವ್. Okay okay okay.
ಇವತ್ತು ವೆಜ್ ರಾಯಣ್ಣನ ಮದುವೆ.
ಎಲ್ಲಿ ನಿಮ್ಮ ತರಕಾರಿ ಪರ್ಕಾರಿ ಎಲ್ಲ ಹಾಕಿಬಿಟ್ರೆ ನೀಗ?
ಹಾಂ,
ಏನ ಅದಾವಲ್ಲ.
ಸರಿ ಸರಿ, ಮಾಡಿರಿ ಮಾಡಿರಿ. ಎಲ್ಲ ಸ್ವಚ್ಛ ಮಾಡ್ಯಾವ ನೋಡಿ ಹುಡುಗರು. Clean clean clean.
ಹ್ಞೂ
Okay, ಸರಿ ಸರಿ. ಸಂಜೆ ಮುಂದೆ ಕಂಟಿನ್ಯೂ ಆಗಿ ಹಿಡಿಬೇಕು ನೋಡಪ್ಪ ಹನುಮಂತ
ಬರ್ರಿ ತಿನ್ನಾಕ.
ಹನುಮಂತ ಅಲ್ಲ, ಅವ ಅಜ್ಜು.
ಅಜ್ಜು ಬಾಯ್.
ನಮ್ಮ ಅಪ್ಪನ ಹೆಸರು ತೆಗದ್ಲು ಈ ಸತ್ತ.
ಇಲ್ಲಾಗ ಮಧ್ಯಾಹ್ನ ಇಷ್ಟೊತ್ತಿಗೆ ಬಿರಿಯಾನಿಗೆ ಫಿನಿಶ್, ಪಲಾವ್ಗೆ ಪಲಾವ್ ಪಲಾವ್ ಸಾರಿ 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 ಪಲಾವ್ಗೆ ಫಿನಿಶ್.
ಪಲಾವ್ ರೀ. ಹಾಂ, ಗ್ರಾಮರ್ ಮಿಸ್ಟೇಕ್.
ಯಾಕೆ ಮನಸ್ತಾಪ ಬಂತು ಅಂತೀನಿ ರೀ.
ಹಾಂ.
ಬಾ.
ಬರ್ಡೇ ಸೆಲೆಬ್ರೇಷನ್,
ಅಲ್ಲ,
ಹಾಂ ರೀ.
ಬರ್ಡೇ ಸೆಲೆಬ್ರೇಷನ್.
ಜಗ್ಗಿ ಅಂದ್ರೆ ಹೆಂಗ್ರಿ?
ಇನ್ಸರ್ಟ್ ಮಾಡ್ಲೇ ಬೇಡ?
ಬಾ ಬಾ ಬಾ, ಮತ್ತೆ ಇನ್ಸರ್ಟ್ ಮಾಡೋದಲ್ಲ ಅದು.
ಅದು ಬರ್ವಾತ.
ಒಳ ಚಡ್ಡಿ ಹಾಕ್ತಾನೆ ಅಲ್ರಿ ಅವ್ನ ಹ್ಯಾಬಿಟ್.
ಏನು ಮಾಡತ್ರಪ್ಪ ಇಬ್ರು?
ನಾವೀಗ ಅಡಿಗೆ ಸರ್ವ್ ಮಾಡತ್ತೀವಿ. ಒಂದು ರೌಂಡ್ ಅಡಿಗೆ ಆಗಿ ಒಬ್ಬಟ್ಟು ಊಟ ಆಗೈತಿ ಈಗ.
ಅಡುಗೆ ಅಂದ್ರೆ ಏನು?
ಸೊ ಸೆಕೆಂಡ್ ಈಗ ಪಲಾವ್ ನಮ್ಮ ಯಜಮಾನ್ರ ಪಲಾವ್ ಮಾಡ್ತಾರಂತ್ರಿ, ಅವ್ರ ಮಗನ ಬರ್ಡೇ ಸ್ಪೆಷಲ್.
ಹಾಂ,
ಸೊ ಹಂಗಾಗಿ ಬೆಳಗ್ಗೆಯಿಂದ ಮಗನ ಬರ್ಡೇದ ಫುಲ್ ಇದ್ರಿ. ಅವ್ರರೇ ಉಂಡಾರ ಮುಕ್ಕೊಂಡಾರು, ನಮಗರ ಕೆಲಸ ಹತ್ತೈತಿ.
ನಾ ಏನು ಮಕ್ಕೊಂಡು ವಿಡಿಯೋ ನಾನೇ ಮಾಡತ್ತೀನಿ
ಅದಕ್ಕೆ ಅವ್ರು ಮೊಕ್ಕು
ರಾಯಣ್ಣಂದ್ ಹೇಳ್ತೀನಿ ರೀ, ಬರ್ಡೇ ಬಾಯ್ ಮುಕ್ಕೊಂಡನ್ರಿ.
ಅವಂದ.
ಅವರಿಬ್ರು ಮಕ್ಕೊಂಡು ಹೇಳೋದ್ರಾಗ ನಮ್ಮ ಕೆಲಸ ಮುಗಿಸ್ ಕಡಕಾದ್ವಿ ಅಂದ್ರೆ ಬಚಾವ್.
ಹ್ಞೂ
ಬೆಳಗ್ಗೆ ಹೋಳಿಗೆ ಊಟ ನಮ್ದಾಗೈತ್ರಿ. ಈಗ ಅವರಪ್ಪ ಪಲಾವ್ ಮಾಡ್ತಾರಂತ. ಸೊ ಹಂಗಾಗಿ ಆಚೆ ಕಡೆ ಮನೆ ಕೆಲ್ಸದಾಗ ಅವ್ರ ಅಜ್ಜ, ಅವ್ರ ಅಜ್ಜಿ ಮತ್ತು ಅರುಣ ಅಲ್ಲಿ ಹೋಗ್ಯಾರಿ.
ಹ್ಞೂ
ಸೊ ಅವರೆಲ್ಲ ಬರ್ಡೇ ಬಾಯ್ ಮುಕ್ಕೊಂಡಾನ, ನಾವು ಫುಲ್ ಕೆಲಸ ಹತ್ತೈತಿ ಅದು.
ಮಾಡ್ರಿ ಮಾಡ್ರಿ, ಪಟ ಪಟ ಮಾಡ್ರಿ.
ಹ್ಞೂ ಈ ಅಪ್ಪ
ಇಲ್ಲಿ ನೋಡ್ರಿ ಇಲ್ಲಿ ಅವ್ವ ರಾಯಣ್ಣ ರೆಡಿ ಆಗತ್ತೀರಿ, ಮಮ್ಮಿ ರೆಡಿ ಮಾಡತ್ತಾರಮ್ಮ ಹೊಸ ಡ್ರೆಸ್ಸು.
ಅವ್ವ ಹೊಸ ಡ್ರೆಸ್ ತಂದಾರು, ಅಪ್ಪ ಬ್ಲೇಸರ್ ತಂದಾರು.
ಆಕೆಲ್ಲ ಚೆಲ್ತಾಳು, ಆಕೆಲ್ಲ ಕುಂದ್ರಿಸಿ ಮೊದಲು ಆರತಿ ಮಾಡ್ರಿ, ಅವ್ನ್ ಬೆಳ್ಳಿ ಆರತಿ ಹಚ್ಚಿ.
ತೆಗೀರಿ.
ಹಾಂ ರೀ.
ಅಪ್ಪ ಬ್ಲೇಸರ್ ಹಾಕೊಂಡ್ರು.
ಹೂವ
ಆರುತಿ Aarti.
Happy birthday to you
Blazer one two you
ಆಚೆ ಕಡೆ ಹೊಳಸಮ್ಮ, ಈ ಕಡೆ ಬಾ.
Rayanna. ಈ ಕಡೆ.
ಇಲ್ಲ ಇಲ್ಲ,
ವಾವ್.
Wow, super
super.
ಅಲ್ಲೇ ಎಲ್ಲಾರಿಗೂ ಹೇಳಪ್ಪ, ಇಲ್ಲಿ ನೋಡಿಲೆ, ಎಲ್ಲಾರಿಗೂ ವಿಶ್ ಮಾಡ್ದಾರ ನಮಸ್ತೆ.
super. ಅವ್ವ ನಮಸ್ಕಾರ ಮಾಡ್ ಫಸ್ಟ್. ಇಲ್ಲ
ಅಲ್ಲಿ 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 ಮೊದಲು ಅಲ್ಲಿ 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 ಆಮೇಲೆ ನೋಡಿಲಿ, ಇಲ್ಲಿ ಬಾಯ್ ಹೇಳ್ತ, ಇಲ್ಲಿ ಬಾಯ್.
ಚಲೋ ಕೈಯಾಗಿನ ಮಡಚು.
ಅಲ್ಲಿ ಅಲ್ಲಿ ಅವ ಕಡೆ ಹೋಗು.
ತಡಿಯಪ್ಪ ತಡಿ.
ಹ್ಞೂ ಹೊಡ್ಸು. ಇವನ್ನೆಲ್ಲೂ ಹೊರಗೆ ಬಿಡ್ಬೇಡ್ರೆ, ಚುಚ್ಚು ಚುಚ್ಕೊಂಡು ಸರ್ ಒಂದ ಮಾಡ್ತೀರ.
ಹಾಂ, ಇಲ್ಲಿ ಬಾಯ್, ಇಲ್ಲಿ ಬಾಯ್ ಹೇಳ್ತ.
ಅವ್ವ ನಮಸ್ಕಾರ ಮಾಡ್ ಫಸ್ಟ್.
ಹ್ಞೂ
ನಮಸ್ತೆ ನಮಸ್ತೆ ಶಂಭೋ.
ಅವ್ವ ನಮಸ್ಕಾರ. ಅಪ್ಪ ನಮಸ್ಕಾರ ಮಾಡ್ಬಾ.
ಅಪ್ಪಾಗ ಮಾಡ, ಅಪ್ಪಾಗ ಮಾಡ, ಅಪ್ಪ
ಹ್ಞೂ
ಬಾಯಿನ.
ದೊಡ್ಡ ವಿಶ್ವನಾಗಪ್ಪ.
ಹಾಂ, ಇಲ್ಲ ಇಲ್ಲ, ಅಪ್ಪ ನಮಸ್ಕಾರ ಮಾಡು.
ಹ್ಞೂ ಅಪ್ಪಗೆ ನಮಸ್ಕಾರ ಮಾಡ್ರಿ.
ಏ ಮಾಡ್ಲಿ ಮಾಡ್ಲಿ ಸರಿ, ಏ ಸರಿ.
ಮಾಡ್ಸ್ಕೊರ. ಹ್ಞೂ ಹ್ಞೂ ಅಜ್ಜಿ ನಮಸ್ಕಾರ ಮಾಡಿ ಬರ್ಬಲ್ಲ.
ಏ ಅಜ್ಜಿ ದೂರ ಅದಾಳೆ, ಮಮ್ಮಿ ಮಾಡ, ಮಮ್ಮಿ ಮಾಡ, ಮಮ್ಮಿ ಮಮ್ಮಿ ಅವ್ವ ನಮ್ಮವ್ವ ದೇಶ ದೊಡ್ಡ.
ಅಯ್ಯ ಬ್ಯಾಡ. ಅಯ್ಯ ಆ
ಹ್ಮ್
ಅಜ್ಜಿ ನಮಸ್
ಹೆಂಗ ಬಜ್ಜಿ?
ನಮಸ್ತೆ ಮಾಡು ಎಲ್ಲರಿಗೂ.
ನಮಸ್ತೆ.
ಅಮ್ಮಂಗ್ ಮಾಡಿದಿ?
ನಮಸ್ತೆ.
ಅಲ್ಲಿ ನಮಸ್ತೆ ಮಾಡಿ.
ಅಮ್ಮಂಗ್ ನಮಸ್ತೆ ಮಾಡಿದಿ?
ಹುಲಿ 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 ಲವ್.
ಏ ಹುಲಿ ಹುಲಿ, ಏ ಹುಲಿ ಬಂತ್ರಿ, ಏ ಹುಲಿ. ಯಪ್ಪ ಹುಲಿ ಹೆಂಗ್ ಗರ್ಜನೆ ಮಾಡ್ತೈತಿ? ಬಾಯ್ಲಿ ತುತ್ತ ಬಾಯ್ ಒಂದಿಟ್ಟ ತಾಯಿಗಳು. ಹುಲಿ ಹೆಂಗ್ ನಡಿತೈತಿ ತೋರ್ಸಪ್ಪ ಅಲ್ಲಿ.
ಅಮ್ಮ ನೀವೆರಡು ಮಾತು ಹೇಳ್ರಿ.
ಹುಲಿ ಹುಲಿ, ಹಾ ಹುಲಿ ಹುಲಿ ಹುಲಿ.
ಅಯ್ಯ
ಹೆಂಗದ ಬೇರೆ ಬೇ.
ಅಯ್ಯ ಅಯ್ಯವ್ವ ಸಾಕ್ ಬಿಡ್ರಿ ಸಾಕ್ ಬಿಡ್ರಿ.
ನಡಿಲ ನಡಿಲ, ಹುಲಿ ಹೆಂಗ್ ನಡಿತೈತಿ? ಹುಲಿ ಹೆಂಗ್ ನಡಿತೈತಿ? ಇಲ್ಲಿಂದ ಬಾ, ಇಲ್ಲಿಂದ ಬಾ.
ಹಾ ಅಲ್ಲಿಂದ ಅಲ್ಲಿಂದ ಬರ್ರಿ.
ತಡಿ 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 ತಡಿ.
ಹಾ
ಹಾ ಹಾ
ಅವ್ವ
ಅಯ್ಯೋ ಹುಲಿನ.
ಹಾ ಬಾ ಬಾ, ಹ್ಞೂ ಬಾ. ಹಾ ಕಾಲ್ ಹೆಂಗ್ ಕೆದರ್ತೈತಿ?
ಹುಲಿ ಅಲ್ಲ ಸಿಂಹದ್ರೆ ಸಿಂಹ.
ಕಾಲ್ ಹೆಂಗ್ ಕೆದರ್ತೈತಿ?
ಹೆಣ್ಣುಲಿ ಹೆಣ್ಣುಲಿ ಅಮ್ಮ, ಹೆಣ್ಣುಲಿ ಹೆಣ್ಣುಲಿ
ಕಾಲ್ ಹೆಂಗ್ ಕೆದರ್ತೈತಿ ಹುಲಿ? ಹುಲಿ ಕಾಲ್ ಹೆಂಗ್ ಕೆದರ್ತೈತಿ?
ಅಯ್ಯ, ನಮ್ ಹಿಂದೆ ಹೆಣ್ಣು ಹುಲಿ ಬಂದ ನೋಡ್ಲೆ.
ಅಲ್ಲಿ ನೋಡಿಲ್ಲ ರಾಯಣ, ಹಿಂಗ ಹಿಂಗ ಕಾಲ್ ಹೆಂಗ್ ಕೆದರ್ತೈತಿ?
ಅಲ್ಲಿ ನೋಡ, ಅತ್ತ ನೋಡ.
ಅಮ್ಮ, ಹೆಣ್ಣುಲಿ ಹೆಣ್ಣುಲಿ ತೋರಿಸಿ. ನೀ ಹುಲಿ ತೋರಿಸಿ, ನೀವು ಮಾಡ, ನೀವು ಹುಲಿ ಮಾಡ.
ಹಾ ನೋಡಿ, ತಡಿ ತಡಿ. ಯಪ್ಪ ಕಾಲ್ ಕೆದ್ರಾಕ.
ಆ ಸೂಪರ್.
ಏ ಇಲ್ಲಿ ಹೆಣ್ಣು ಹುಲಿ.
ಹೆಣ್ಣುಲಿ ಹೆಂಗ?
ಹುಲಿ ಮಾತ್ರ.
ಇತ್ತ ಬಾಯ್, ಸಾಕು ಸಾಕು ಬಾಯ್.
ಸಾಕು.
ಅಲ್ಲೆಲ್ಲ ನಮ್ಮ ಅಲ್ಲಿ ಫಾಲೋವರ್ಸಿ. ನಮಸ್ತೆ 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 ಮೇಡಮ್, ನಮಸ್ತೆ.
ಅಲ್ಲೆಲ್ಲರಿಗೂ ನಮಸ್ತೆ ಮಾಡಪ್ಪ. ಹಾ, ಅಣ್ಣಾಗ ವಿಶ್ ಮಾಡಿದವ್ರಿಗೆಲ್ಲರಿಗೂ thank you ಅಂತ. ನಮಸ್ತೆ ಮೇಡಮ್. ಇನ್ನೇನು ಇಲ್ಲ, ನೀವೆರಡು ಮಾತು ಹೇಳ್ರಿ.
ಇಲ್ಲ ಇಲ್ಲ, ಅಯ್ಯೋ ಅಲ್ಲೋಡಲ್ಲ ಅಲ್ಲೋಡಲ್ಲ ಅಲ್ಲೋಡ.
ಇಲ್ಲಿ ನೋಡಿಕ, ನಮಸ್ತೆ.
ಎರಡು ಮಾತು ಹೇಳೋದಂದ್ರೆ ಏನ್ರಿ, ಒಂದಿಟ್ಟ ತಡ್ರಿ ಇಲ್ಲಿ ಹೇಳ್ತೀನಿ.
ನಮಸ್ತೆ ಮಾಡಪ್ಪ, ನಮಸ್ತೆ ಮಾಡ ನೀನು.
ನನಗೆ ಮಕ್ಕಳು ಬರ್ತಡೇ ಮಾಡಾಕತ್ರ ಒಂದು ನಮೂನಿ ಖುಷಿನೂ ಆಗುತ್ತೆ, ಒಂದು ನಮೂನಿ ಸಂಕಟನೂ ಆಕೈತಿ.
ಓಕೆ.
ಯಾಕೆ ಹೇಳಿ, ನನ್ನ ಮಕ್ಕಳಿಗೆ ಯಾರೂ ಬರ್ತಡೇ ಮಾಡಕ್ಕೆ ಒಂದು ಏನು ಅಂಗಿ ಯಾರೂ ತರ್ತಿದ್ದಿಲ್ಲ. ನನ್ನ ಮಕ್ಳು ಏನು ಮಾಡೋರು, ಇದು ಎಂಥ ಚಾಕ್ಲೇಟ್ ಅದು ಯಾವ
ಆಶಾ ಚಕ್ ಆಶಾ.
ಅಶ
ಆಶಾ ಚಾಕ್ಲೇಟ್ ವರ್ಷದಾಗ ಎರಡು ಸತಿ ಚಾಕ್ಲೇಟ್ ಕೊಡೋರು ಅವ್ರ. ಯಾಕಂದ್ರೆ ಯಾಕೆ ಅಂಗಡಿಯಾಗ ಇರ್ತಿದ್ದು ಚಾಕ್ಲೇಟ್ ತೊಗೊಂಡು ಹೋಗಿ ಬ ಹಾಂ ಹಾಂ ಅದಕ್ಕೆ ಪ್ರತಿಯೊಬ್ರಿಗೆ ಯಾರು ಬರ್ತಡೇ ಮಾಡ್ಕೊಂಡಿಲ್ಲ ಅವ್ರಿಗೆ ನನ್ನ ಕಡೆಯಿಂದ ಹೇಳ್ತೀನಿ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಂದರ ಕಾಣ್ತೀವಿ, ಯಾರೂ ಬೇಜಾರು ಮಾಡ್ಕೋಬೇಡ್ರಿ.
ನಾವು ಬರ್ತಾರನ ಗೊತ್ತಿದ್ದಿಲ್ಲ ಚಂದ, ಬರ್ತಾರನ ಗೊತ್ತಿದ್ದಿಲ್ಲ ಚಂದ. ಅಚ್ಚಿ, ಅವ್ರ ಬಿಟ್ಟು ಎಲ್ಲಿ ಹೋಗ್ಬೇಡ.
ಯಾಕಂದ್ರೆ ಮನ್ಯಾಗ ಎಲ್ಲ ಇದ್ರೂ ಒಂಥರ ಸಂತೋಷ, ನೆಮ್ಮದಿ, ಸುಖ ಸಿಗ್ಬೇಕಾರ ಅದಕ್ಕೆ ದೇವ್ರ ಅನುಗ್ರಹ ಬೇಕು, ಆಮೇಲೆ ಎಲ್ಲರೂ ಹಿರಿಯರ ಆಶೀರ್ವಾದ ಬೇಕು.
ಅಪ್ಪಾಜಿ, ಅಪ್ಪಾಜಿ,
ನನಗಂತೂ ಲಾಗ್ ಮಾಡಾಕತ್ರ ಅಳವ ಬರ್ತೈತಿ. ಯಾಕಂದ್ರೆ ನಮ್ಮ ಮಕ್ಕಳು ಬಿಸಿಲಾಗಿದ್ದವ್ರು ಯಾರೂ ನೆರಳಾಗ ಕರಿತಿದ್ದಿಲ್ಲ, ಯಾರೂ ನಮ್ಮ ಮಕ್ಕಳನ್ನ ಎತ್ಕೋತಿದ್ದಿಲ್ಲ.
ಬಿಡ್ಬಿಡ್ರಿ, ನಿಮ್ಮ ಫಾಲೋವರ್ಸ್ ಬೇಜಾರಾಕಾರ.
ಹೋಟೆಲ್ ಅವ್ರ ಮಕ್ಕಳನ್ನ ಬಿಟ್ಟು ಹೋದ್ರ ಮಗ್ಗಲ್ದಾಗ ಹೇಳವ್ರ, ಆ ಹುಡುಗರ್ನ ಯಾರು ಎತ್ಕೊಂಡ್ರೆ ಅಂದ್ರೆ ದಿನ ಅವ್ರು ಬಿಟ್ಟು ಹೋಕ್ಕಾರ ಅಂತ ಹೇಳಿ ನಾನು ಹೇಳಿದ್ದು ಕೇಳಿಸ್ತಿತ್ತು. ನನ್ನ ಮಕ್ಳಿಗೆ ಏನು ಹೇಳ್ತಿದ್ನಿ, ಯಾರ ಊಟಕ್ಕೆ ಕರೆದ್ರೆ ಹೋಗ್ಬೇಡ್ರಪ್ಪ, ಯಾರು ಕರೆದ್ರು ಏನೂ ತಿನ್ಬೇಡ್ರಿ, ಉಪವಾಸ ಬಾಯಿ ಒಣಗಿಸ್ಕೊಂಡು ಕುಂದಿರ್ತಿದ್ದೆ. ನನ್ನ ಮಕ್ಳಿಗೆ ಯಾರು ಒಂದು ಗ್ಲಾಸ್ ನೀರು ಕೊಡ್ತಿದ್ದಿಲ್ಲ. ಆ ಒಂದು ಬೇಜಾರು ಈಗ ಎಲ್ಲ ಐತಿ ಖರೆ, ಆ ನಮ್ಮ ನೆನಪುಗಳು ಮಾತ್ರ ಬರ್ತಾವ. ಅದಕ್ಕೆ ಮೊಮ್ಮಕ್ಕಳದ ಮಾಡೋದನ್ನ ಸಂತೋಷ ಪಡ್ಬೇಕು, ಏನು ದುಃಖ ಪಡಬೇಕು, ನಮ್ಮ ಕಷ್ಟ ಹೇಳ್ಕೋಬೇಕು. ಅವ್ರು ಮತ್ತೆ ಇವ್ರು ಯಾರು ಬೇಜಾರು ಮಾಡ್ಕೋತಾರಂತೇಳಿ. ಇನ್ನೊಂದು, ನನ್ನ ಸೊಸ್ತಾರಿಗೆ ಕೇರಳದಿಂದ ಲಾಲಿ ತಂದೀನಿ, ಒಬ್ಬರು ಲಾಲಿ ಹಚ್ಕೊಂಡಿಲ್ಲ, ನಮಗೆ ಯಾರೂ ಕೊಡ್ತಿದ್ದಿಲ್ಲ. ಅದಕ್ಕೆ ನಾನು ಲಾಲಿ ನಾನು ಹಚ್ಕೊಂಡಿನಿ. ಕೊಡೋರ್ ಕಿಮ್ಮತ್ತ ತಗೊಳ್ಳೋರ್ ಮರ್ಯಾದೆ ಇರ್ಬೇಕು. ನನ್ನ ಸ್ವಸ್ತ್ಯಾರಂತೂ ನಾ ತಂದಿದ್ದನ್ನು ಕಾಲನ್ ಕಸ ಮಾಡ್ಯಾರ, ಬೈರಿ ಒಂದಿಟ್ಟು ನೀವು ಎಲ್ಲಾರು.
ಹಂಗಂತೀರಿ, ಎಲ್ಲ ಅವರ ಕೊಡಿಸ್ತಾರೆ. ನಾವು ಈ ಸಲ ಡ್ರೆಸ್ ಮ್ಯಾಚಿಂಗ್ ಹಾಕೊಂಡಿವ್ರಿ. ಅವ್ರ ಮನೆ ಅಯ್ಯಪ್ಪ ಸ್ವಾಮಿಗೆ ಹೋಗಿ ತಂದಾರ. ಅದನ್ನ ನಮ್ಮೂರ್ ಜಾತ್ರೆ ಹಚ್ಕೋಬೇಕಂತೇಳಿ ನಾವು ಕಾದಿಟ್ವಿ ರೀ. ಅದಕ್ಕೆ ರೀ
ಹೋಗು.
ಹಾಂ, ಅದಕ್ಕೆ ಇಲ್ಲ, ನನಗೆ ಈ ದುಃಖ ಬರ್ಬೇಕಾರ ನನ್ನ ಮೊದಲ ನನ್ನ ಮಕ್ಕಳಕ್ಕಿಂತ ನನ್ನ ಸ್ವಸ್ತ್ಯಾರ ನನ್ನ ಮಕ್ಳು ಅಂತೀನಿ.
ಇಷ್ಟೇ ರೀ, ಮತ್ತೇನು ಇಲ್ಲ ರೀ.
ಅವ್ರು ಸ್ವಲ್ಪ
ಸಿರ, ಏನ್ ಬೇಕು ನೋಡು.
ಏನ್ ಬೇಕಾಗಿತ್ತಪ್ಪಾಜಿ?
ಸರಿದ್ಕೊಂಡ್ರ ಅಂದ್ರೆ ನನಗೆ ಭಾಳ ಬೇಜಾರಾಕತಿ, ಅದು ಹಚ್ಕೊಳ್ಳಾರ್ದಕ್ಕೆ ಬೇಜಾರಾಗೈತಿ.
ಚೂಚು ಚೂಚು ಚೂಚು
ಅದಕ್ಕೆ ನೋಡ್ರಿ, ಈ ಲಾಲಿ ಚಂದ ಐತಿ ಇಲ್ಲ, ಇನ್ನು ಇಕ್ಕಿನ ಲಾಲಿ ಚಂದ ಐತೋ, ಇದ್ರಾಗ ಯಾವ್ದು ಐತಿ ಕಮೆಂಟ್ ಮಾಡಿ.
ಎರಡು ತಂದಿದ್ದು ಅವ್ರ ರೀ.
ಇಲ್ಲ, ಇದನ್ನ ತಂದಿಲ್ಲ ಇಲ್ಲ, ನಾ ಇದನ್ನ ತಂದೀನಿ ರೀ.
ಯಾರತೆ? ಹಂಗ ಓಕೆ.
ಇದನ್ನ ಅವರು ನಾನು ಬೈತೀನಿ ಅಂತೇಳಿ ನನ್ನ ಸಮಜೂತಕ್ಕೆ ಮಾಡಾಕತ್ತಾರ.
ಅಯ್ಯೋ ಇಲ್ಲ,
ಆ ನೀವು ತಂದಿದ್ ನೀವರ್, ನಾವೇನಂತ ಏನು ತಗೊಳ್.
ನನಗೆ ನೆನಪಿನ ಶಕ್ತಿ ಭಾಳ ಐತ್ರಿ. ಮತ್ತು ನೀವು ಇನ್ನೊಂದು ತಡ್ರಿ, ನಿಮ್ಮ ಅಂಬಕ್ಕ ನೀವು ಅನ್ಕೊಂಡಂಗ ಇಲ್ಲ, ನೀವೆಲ್ಲಿ ನಮ್ಮ ಅಂಬಕ್ಕ ನೆನಪಿನ ಶಕ್ತಿ ಇಲ್ಲ ಅಂತ ತಿಳ್ಕೊಬೇಡ್ರಿ.
ಹಂಗ
ನೆನಪಿನ ಶಕ್ತಿ ಐತಿ, ಆದ್ರೆ ಈಗ ಟಾಮ್ ಬಂದಿಂದ ಮರು ಹಾಕತ್ತ. ಆ ಮರುವಿಗೆ ಸ್ವಲ್ಪ ಹಿಂಗೆ ಹೇಳ್ತಾರೆ, ನೀವೇ ತಂದು ಕೊಟ್ರಿ, ಈ
ಅಯ್ಯೋ
ಇಲ್ಲಿ ನೋಡು ಫೋಟೋ.
ಹಂಗೆ ಹಾಕ್ರಿ ಬೇಕಾದಾಗ ನೀವೇ ತಂದು ಕೊಟ್ರಿ ಅಂತಾರ.
ಹೌದ್ರಿ, ಇದ್ದಿದ್ ಇದ್ದಿದ
ಎಲ್ಲ ನಾ ತಂದಿದ್ದ ನೆನಪಿರೋದಿಲ್ಲ ಹೇಳ್ರಿ.
ಎಲ್ಲ ನೀವು ತಂದಿದ್ದಾರೆ, ಇದ್ರಾಗ
ಇರಲಿ,
ನೀವು ತಂದಿದ್ದ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ನ ಹಾಕಿನ, ಅದನ್ನ
ಯಾವ್ದು ಇಲ್ರಿ.
ನನಗೆ ನನಗೆ ಇನ್ನೊಂದು ಹೇಳ್ತೀನಿ, ಯಾರು ಏನು ತಿಳ್ಕೊತಾರ ಗೊತ್ತಿಲ್ಲ, ನಮ್ಮನ್ನು ನೋಡಿ ಒಂದು ನಾಲ್ಕು ಮನೆ
ತೋರಿಸ್ತ ಇಡ್ರಿ ನಾ.
ಸುಮ್ಮನೆ.
ಸುಧಾರಣೆ ಆಗಾಕತ್ತಾವು.
ಯಾರ ಸಂಸಾರ ಮಾಡಿದ್ರು ನಮ್ಮನ್ನ ನೋಡಿ ಹೊಟ್ಟೆ ಉರ್ಸ್ಕೊಳ್ಳೋರು ಇರಬಾರ್ದು. ನಮ್ಮನ್ನ ನೋಡಿ ಸುಧಾರಣೆ ಆಕಲ್ಲ, ಅದನ್ನ ನೋಡಿ ನಾನು ಸಂತೋಷ ಪಡ್ತೀನಿ. ಯಾಕಂದ್ರೆ ಯಾವ ಯಾವ ಓಣ್ಯಾಗ ಇರ್ತೀನಿ, ನಾವು ಹೆಂಗೆ ಮನೆ ಕಟ್ತೀವಿ ಹೆಂಗೆ ಮನೆ ಕಟ್ತಾರ, ನಾವು ಅತ್ತೆ ಸೊಸೆ ಹೆಂಗೆ ಇರ್ತೀವಿ ಹೆಂಗೆ ಇರ್ತಾರ, ನಾವು ಹೆಂಗೆ ನಾವು ಇರ್ತೀವಿ ಎಲ್ಲರೂ ಹಂಗಿರ್ತಾರ. ಅದಕ್ಕೆ ಎಲ್ಲರೂ ಹಂಗಿರ್ಲಿ ಅಂತ ನಾವು ವಿಡಿಯೋ ಮಾಡ್ತೀವಿ, ಕೆಲಸಗಳು ಮಾಡ್ತೀನಿ, ಯಾವುದಲ್ಲೇ ಎಲ್ಲ ಮಾಡ್ತೀನಿ. ನನಗೆ ಬೇಜಾರೇನಿಲ್ಲ. ಎಲ್ಲರೂ ನಮ್ಮಂಗೆ ಕಲೀಲಿ, ನಮ್ಮಂಗೆ ಚಂದಾಗಿರಲಿ, ಅಣ್ಣ ತಮ್ಮ ಒಕ್ಕಟ್ಟಿರಲಿ, ಅಕ್ಕ ತಂಗಿ ಒಕ್ಕಟ್ಟಿರಲಿ ಅಂತೀವಿ. ರಾಯಣ್ಣನ ಬರ್ತಡಿಂದ ಇಷ್ಟೆಲ್ಲ ಬಂತು.
ಹ್ಮ್
ಇಲ್ಲಾಗ ಇಲ್ಲಿಗೆ ಸಂಜೆ ಮುಂದೆ ಮತ್ತೆ ಲಾಗ್ ಮಾಡೋದು ಬರ್ರಿ.
ಇಲ್ಲಿ ನಾವ್ ಬಿಸಿ ಇದೀವ್ರಿ. ಅಲ್ರ ಅವ್ರ ಅಣ್ಣ ತಂಗಿ ನಮ್ದು ಏನ್ ಕಮ್ಮಿ ಅಂತೇಳಿ ಅವ್ರ ಫೋಟೋ ತೆಗಿಯತ್ತಂತ ಪೋಸ್ ಕೊಡತ್ತಾರ್ರಿ.
ನೋಡ್ರಿ ಫೋಟೋ ತಕೊಳತ್ತಾರ. ಅಯ್ಯಯ್ಯಯ್ಯಯ್ಯ.
ಹಾಕಾರಿನ ಮೊಬೈಲ್ ಹೋಗೈತಾರಿ, ಮೊಬೈಲ್ ಹೋಗೈತಾರಿ.
ಏ ಚಪ್ಪಿ ಹಾಂ
ಹಾ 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 ಅದಾರ. ಬಾ ಬಾ ಬಾರಪ್ಪ.
ಹಾಡ ಚೇಂಜ್ ಮಾಡೋದನ್ನ. ಏ ತಮ್ಮ, ಬರ್ತಡೇದ್ ಹಾಕ್ ಬಾ ಹಾಡ ಅದನ್ನ. ಹ್ಯಾಪಿ ಬರ್ತಡೇದ್ ಹಾಕ್ ಬಾ.
ಮಾ
ಹಾ, ಸ್ಮೈಲ್. ಆ ಸ್ಮೈಲ್ ಬಂಗಾರ ನನ್ನ ಮುದ್ದು. ಅಯ್ಯೋ ಅಯ್ಯೋ
ಇಲ್ಲಿ ನೋಡ್ರಿ,
ಶಶಿ
ಏ
ಇಲ್ಲಿ ನೋಡ್ರಿ ಮೊದಲ.
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. ಹಾ ಶುರು ಬಿಡು ಶುರು. ಅಲ್ಲ ಅಮ್ಮ ಅಮ್ಮ ನಮಸ್ಕಾರ ಮಾಡ, ಅಮ್ಮ ನಮಸ್ಕಾರ ಮಾಡ. ತಗೋರ ಚುಚು ಬರ್ಕೊ ಪಕ್ಕ ಸುರ ಈ ಕಡೆ ಸುರು. ಏ ಈ ಕಡೆ ಬಾ, ಈ ಕಡೆ ಬಾ, ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಏ ಕ್ಲಾಪ್ ಹೇಳ್ರಿ, ಕ್ಲಾಪ್ ಹೇಳ್ರಿ. ಹಾ ಮತ್ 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 ಒನ್, ಹಾ one two one two three.
ತಮ್ಮರಿ ಉರ್ಗಡ್ಡೆ ಬೆದರಿಸಿ ಕಳ್ಸ್ರಿ ಈ ಕಡೆ.
ಗಪ್ ಗಪ್ ಗಪ್ಪ ಎಲ್ಲಾರು ಅಲ್ಲಿ ನಿಲ್ಸ, ಎಲ್ಲ ನಿಲ್ಸ ಹಿಂದಾಗ.
ಅಲ್ಲೇನು ಊಟ ಗೀಟ ಕೊಡಕತ್ತಾರ?
ಶಿರು ಕ್ಲೋಸ್ ಆಗ, ಅವ್ನು ಕ್ಲೋಸ್ ಆಗ. ಇಲ್ಲ ನೋಡ್ರಿ, ಇಲ್ಲ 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 ನೋಡ್ರಿ, ಇಲ್ಲ ನೋಡಿ. ಹಾ ಸ್ಮೈಲ್ ಸ್ಮೈಲ್. ಇಲ್ಲ ಇಲ್ಲ ಶಿರು.
ನೋಡ್ರಿ ಒಂದು.
ದಡದ
ಹಾ, ಓಕೆ.
ತೆಗೆದು ಕೊಳ್ಳಿಗಾರ ಹಾಕ್ರಿ ಅದು.
ಏ ಮಂಜು, ಮಂಜು ಹೋಗ್ಬೇಡ.
ಎಲ್ಲದ
ಮಂಜು ಅಂತ ನಿಮ್ಮ ನಿಮ್ಮ ತಮ್ಮ ಬರ್ತಾನೆ ಯಾಕ ಬಸ್ಸು ಅವ ಬರೋದ.
ಬಸ್ ಜಾಸ್ತಿ ಬರಂಗಿಲ್ಲ ನದಿಗೆ. ಇಲ್ಲ ಹೋಗಲ್ಲ ನನಗ. ಗಾಡಿಗೆ ಸಂಜೆ ನಾನು ಪೌಸ್ ಮಾಡೀನಿ, ವಿಡಿಯೋ ಆಟ ಮಾಡೀನಿ,
ಮಾಡಿ ಸಾಕು, ಅದ್ರ ಫೋಟೋ ತಗೋ.
ಇದರ ತೆಗ್ದೀನಿ.
ಬರ್ರಿ ಬರ್ರಿ, ಸಾವಕಾಶ ಬರ್ರಿ.
ಅದ್ರ ಬಂದಿರ್ಬೇಕು ನೋಡಿ, ಹೊಡೆದಿದ್ ನೋಡಿ ಏನಾಗೈತೆ ಆಮೇಲೆ.
ಇದನ್ ಬರ್ತೈತೆ, ಅದ್ರ ಕ್ಲಿಕ್ ಮಾಡಕ್ ಬರ್ತೈತೆ ಆಮೇಲೆ ಫೋಟೋ.
ಏ ಶಿರು ಶಿರು,
ಅದ್ರ ವಿಡಿಯೋನ ಬ್ಲೌಸ್ ನೋಡಿ ಪಿಸಿ ಮಾಡಿ ಹಾಕಿನ.
ಈಗ ಬರ್ರಿ, ಇಬ್ರ ಇಬ್ರ.
ತಲೆ ಐತೆ ಯಾಕಲ್ಲಿಲ್ಲ
ಇಲ್ಲೇ ಇರ್ತೈತಿಲ್ಲ, ಇಲ್ಲಿ ಅದು ಹೊಡೆಯೋದು ಹಿಂಗ ಇಲ್ಲಿ ಇರ್ತೈತಿಲ್ಲ, ಹೊಡಿಯಲ್ಲ ಇಲ್ಲೇ ನಿನ್ಗೆ ಯಾವ
ಹೊಡೆದಲ್ಲ ಆಗ. ಯಾರ್ದೋ ಫೋನ್ ಬಂತು.
ಶಿರೋಕ.
ತಮ್ಮ.
ಶಶಿ ಎಲ್ಲಿದಾಳ?
ಹಾ, ಈಗ ಹ್ಯಾಪಿ ಬರ್ತ್ಡೇ ಟು ಹೇಳ್ಬೇಕಾ? ಹ್ಯಾಪಿ ಬರ್ತ್ಡೇ, ಏ ಹ್ಯಾಪಿ ಬರ್ತ್ಡೇ ರಾಯಣ್ಣ ಹೇಳ್ಬೇಕಾ? ಏ ಗಪ್ಪ ಗಪ್ಪ, ಏ ಹ್ಯಾಪಿ ಬರ್ತ್ಡೇ ಹೇಳ್ಬೇಕಾ? ಹೇಳ್ತೀನ. One two three, happy.